ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ನಮಸ್ಕಾರ, ಹೇಳ್ರಿ.
ಇದೊಂದು Maruti Suzuki Zen ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಯಾವ್ದು ಸರ್?
ಮಾಡಲ್ ಎಷ್ಟಿದು?
ಅದು 2003 ರೀ.
2003 ಮಾಡಲಾ?
ಹ್ಞೂ ಸರ್.
ಓನರು?
ಓನರ್ ನಾಲ್ಕನೇ ಓನರ್ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಕಟ್ಕೋಬೇಕ್ರಿ ಸರ್.
ಲ್ಯಾಪ್ಸ್ ಆಗಿದೆಯಾ?
ಹ್ಞೂ ರೀ, FC ಇನ್ನೂ ಒಂದು 2 ತಿಂಗ್ಳು ಐತ್ರಿ.
ಹಾಂ.
ಇನ್ಶೂರೆನ್ಸ್ ಒಂದು ಕಟ್ಕೋಬೇಕ್ರಿ.
ನೀವು ಮಾಡಿಸ್ಕೊಡಲ್ಲ, ಅವರೇ ಮಾಡ್ಕೋಬೇಕಾ?
ನಮ್ಗೆ ಕಟ್ಕೊಡೋದ ನಾವು ಕಟ್ಕೊಡ್ತೀರಿ, ಇಲ್ಲಂದ್ರೆ ಅವ್ರ ಕಟ್ರಿ.
ಹೌದಾ? ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಅದೊಂದು 85 ಆಗಿರ್ಬೇಕ್ರಿ.
85,000 ಇದೆಯಾ?
ಹ್ಞೂ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್ ಇದು?
ಅದು ಪವರ್ ವಿಂಡೋ ರೀ, ಪವರ್ ಸ್ಟೇರಿಂಗ್ ರೀ.
ಸಿಸ್ಟಮ್ ಇದೆಯಾ?
ಹ್ಞೂ ರೀ ಸರ್, ಮ್ಯೂಸಿಕ್ ಸಿಸ್ಟಮ್ ಐತ್ರಿ.
ಟೈರ್ಗಳು?
ಟಯರ್ ಮುಂದಿನ MRF ಮೊನ್ನೆ ಹಾಕ್ಸಿರೋ, ಹೊಸ ಅದಾವ್ರಿ ಅವು. ಒಂದು 100 ಕಿಲೋಮೀಟರ್ ಅಟ್ಟ ಅಡ್ಡಾಡೈತ್ರಿ ಅದು. ಹಿಂದಿನ ಒಂದು 60% ಅದಾವ್ರಿ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಐತ್ರಿ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಮುಧೋಳ್ ರೀ ಸರ್.
ಯಾವುದು?
ಮುಧೋಳ್, ಮುಧೋಳ್ ರೀ.
ಮುಧೋಳ್.
ಹ್ಞೂ ಸರ್.
ಇದು ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಅದು 80 ಹೇಳಿದ್ರಿ ಸರ, 75 ಮಾರು ಕೊಡ್ಬೇಕತ್ತೀವಿ ರೀ.
80,000 ಹೇಳ್ತೀರಾ, 75,000 ರೂಪಾಯಿ ಅಂದ್ರೆ ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಇದು ಗಾಡಿ ಆಕ್ಸಿಡೆಂಟು, ರೀಪೇಂಟು ಈ ಥರ ಏನಾಗಿಲ್ಲ ತಾನೆ?
ಏನಿಲ್ಲ ರೀ ಸರ್.
ಓಕೆ ಓಕೆ ಮುಧೋಳಲ್ಲ ಗಾಡಿ ಇರೋದು?
ಇದು ಹಳ್ಳ್ಯಾಗ ಐತ್ರಿ, ಒಂದು 10 ಕಿಲೋಮೀಟ್ರ್ ರೀ.
ಮುಧೋಳಿಂದ 10 ಕಿಲೋಮೀಟರ್ ಆಗ್ತದಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಸರ್, ಅದು ಮತ್ತು ಇನ್ಶೂರೆನ್ಸ್ ನಾವ ಕಟ್ಬೇಕಾದ್ರ ಒಂದು 70 ಬಾಂದ್ರ ಕೊಡ್ತೀವಿ ರೀ.
ಇನ್ಸೂರೆನ್ಸ್ ನೀವೇ ಮಾಡಿಸ್ಕೊಟ್ರೆ 70,000 ಕೊಡ್ತೀರಾ?
ಹ್ಞೂ ರೀ.
ಇನ್ಸೂರೆನ್ಸ್ ಬೇಡ, ಹಂಗೆ ಕೊಡಿ ಅಂದ್ರೆ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಅದೊಂದು ಬ್ಯಾಟ್ರಿ ಒಂದು ಡೌನ್ ಆಗೈತೆ ರೀ. ಆ ಬ್ಯಾಟ್ರಿ ಒಂದು ಹಾಕ್ಬೇಕ್ರಿ, ಇನ್ಶೂರೆನ್ಸ್ ರೀ. ಮತ್ತು ಅವ್ರ ಮಾಡ್ಕೋತನ ಅಂದ್ರ ನಮ್ಗೆ ಒಂದು 65 ಕೊಲ್ರಿ. ಮತ್ತು ಇಲ್ಲ ನಮ್ಗೆ ಮಾಡಿಕೊಡ ಅಂದ್ರೆ ಒಂದು 75 ಅದು ಬಂದ್ರೆ ಕೊಡ್ಬೇಕತ್ತೀವಿ ರೀ.
75?
70, 75 ರೀ.
ಫೈನಲ್ ಇದು?
ಹ್ಞೂ ರೀ ಸರ್.
ಫೈನಲ್ 75,000ನಾ?
ನಾವು ಮಾಡಿ ಕೊಡುದಾರ 70 ಬಂದ್ರೆ ಕೊಡ್ತೀವಿ ರೀ. ಮತ್ತು ಅವ್ರ ಮಾಡ್ಕೋತನ ಅಂದ್ರ 70 ಕೊಡೋಣ್ರಿ.
ಹಂಗೆ ಹೇಳ್ತೀರಣ್ಣ, ಈಗ ನಾವು ಮಾಡ್ಕೊಂಡ್ರೆ 70 ಕೇಳ್ತೀರಾ, ಅವರೇ ಮಾಡ್ಕೊಂಡ್ರೆ 70 ಕೇಳ್ತಾ ಇದ್ದೀರಾ. ಈಗ ಏನು ಬೇಡ, ಹಂಗೆ ಗಾಡಿ ಕೊಟ್ಟಿದ್ರೆ ಎಷ್ಟು ಕೊಡ್ತೀರಿ ಇದು ಗಾಡಿ? ಬ್ಯಾಟ್ರಿ ಗಿಟ ಎಲ್ಲ ಅವರೇ ಹಾಕ್ಸ್ಕೊಂಡು ಇನ್ಸೂರೆನ್ಸ್ ಕಟ್ಕೊಂಡ್ರೆ?
65 ಬಂದ್ರೆ ಕೊಡೋಣ ಸರ್.
65,000ನಾ?
ಹ್ಞೂ ರೀ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
CC at ನಾವು ಕೆತ್ ಕೊಡ್ತೀವಿ ರೀ. 65 ಬಂದ್ರೆ ಕೊಡ್ತೀವಿ ನೋಡ್ರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ತೀರ ಅಷ್ಟು ಮಾಡ್ಕೊಡಿ ಗಾಡಿನ.
ಆಯ್ತು ಆಯ್ತು ಸರ್.
Thank you.